ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ welcome to my YouTube channel. ಏನು ಅಂದರೆ ಇವತ್ತು ಸಿಂಪಲಾಗಿ ಚಿರೋಟಿ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಒಂದು ಕಪ್ಪು ಮೈದಾ ಹಿಟ್ಟು ತೊಗೋಬೇಕಂದ್ರೆ ಅಳತೆ ಮಾಡ್ಕೊಂಡು ತೊಗೋಬೇಕು. ನಾನೊಂದು ಬೌಲಲ್ಲಿ ಮೈದಾ ತೊಗೊಳ್ತಾ ಇದ್ದೀನಿ ನೋಡಿ. ಮತ್ತು ಇನ್ನೊಂದು ಬೌಲು ಚಿರೋಟಿ ರವೆ ನೋಡಿ, ಇನ್ನೊಂದು ಬೌಲು ಚಿರೋಟಿ ರವೆ ತೊಗೊಳ್ತಾ ಇದ್ದೀನಿ. ಬೌಲಿಗೆ ಸ್ವಲ್ಪ ಕಮ್ಮಿ, ಒಂದು ಇಂಚ್ ಕಮ್ಮಿ ಇರಬೇಕು ಅಷ್ಟು ಚಿರೋಟಿ ರವೆ ತೊಗೊಳ್ತಾ ಇದ್ದೀನಿ. ಇದು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೋಬೇಕು ಇದನ್ನು. ಸೊ ಸ್ವಲ್ಪ ನೀರು ಹಾಕ್ಕೊಂಡೆ ಕಲಿಸ್ಕೋಬೇಕು ನೋಡಿ. ಫಸ್ಟ್ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಅಂದರೆ ಅದು ಚಿರೋಟಿ ಮತ್ತು ಮೈದಾ ಎರಡು ತುಂಬ ಚೆನ್ನಾಗಿ ಮಿಕ್ಸ್ ಆಗಿರಬೇಕು, ಆ ಥರ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಈಗ ನಾನು ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಸ್ವಲ್ಪನೇ, ಯಾಕಂದರೆ ಜಾಸ್ತಿ ನೀರು ಹಾಕಬಾರ್ದು, ಬೇಗ ತೆಳ್ಳಗಾಗ್ಬಿಡುತ್ತೆ. ಚಿರೋಟಿ ರವೆ ಹಾಕೋದ್ರಿಂದ ಹಳ್ಕೊಂಬಿಡುತ್ತಲ್ಲ ಹಿಟ್ಟು, ಆಗ ತೆಳ್ಳಗಾಗ್ಬಿಡುತ್ತೆ. ಸೊ ಸ್ವಲ್ಪನೇ ಹಾಕ್ಕೊಂಡು ಯಾವ ಥರ ಅಂದರೆ ನಾವು ಚಪಾತಿ ಕಲಿಸ್ಕೊಳ್ತೀವಲ್ಲ ಅದಕ್ಕಿಂತ ಸ್ವಲ್ಪ ಗಟ್ಟಿ ಕಲಿಸ್ಕೋಬೇಕು ನೋಡಿ. ಯಾವ ಥರ ಅಂದರೆ ಇದು ನೋಡಿ ಕಲಿಸ್ಕೊಳ್ತಾ ಇದ್ದೀನಿ. ಈ ಥರ ಫಸ್ಟು ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಲಾಸ್ಟಿಗೆ ಈ ಹದದಲ್ಲಿ ಹಿಟ್ಟು ಕಲಸಿ ಇಟ್ಕೋಬೇಕು ನೋಡಿ ಯಾವ ಥರ ಬಂದಿದೆ ಅಂತ ನೋಡಿ. ಚೆನ್ನಾಗಿ ನಾದ್ಕೋಬೇಕು ಹಿಟ್ಟು. ಈ ಥರ ರೌಂಡ್ ಶೇಪಲ್ಲಿ ಬಂದಮೇಲೆ ಚೆನ್ನಾಗಿ ನಾದ್ಕೋಬೇಕು ಹಿಟ್ಟು. ಚೆನ್ನಾಗಿ ನಾದ್ಕೊಂಡಾಗ ಚಿರೋಟಿ ಮತ್ತು ಮೈದಾ ಚೆನ್ನಾಗಿ ಮಿಕ್ಸ್ ಆಗಿಬಿಟ್ಟು ತುಂಬ ಸಾಫ್ಟ್ ಆಗುತ್ತೆ ಹಿಟ್ಟು ನೋಡಿ. ಯಾವ ಥರ ಸಾಫ್ಟ್ ಆಗಿದೆ ಅಂತ ನೋಡಿ. ಫಸ್ಟಿಗೆ ಎಷ್ಟು ಗಟ್ಟಿ ಗಟ್ಟಿ ಅಂತ ಅನಿಸ್ತಲ್ವ, ಈಗ ನೋಡಿ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮುಚ್ಚಿಡಬೇಕು ನೋಡಿ. ಸುಮ್ಮನೆ ಅದ್ರ ಮೇಲೆ ಲೈಟಾಗಿ ಹಾಕ್ಬಿಟ್ಟು ನಾದ್ಕೊಂಡು, ಅಂದರೆ ನಾದ್ಕೊಳ್ಳೋದಂದರೆ ಎಣ್ಣೆ ಹಾಕಿದ್ಮೇಲೆ ಸುಮ್ಮನೆ ಅದು ಎಣ್ಣೆ ಫುಲ್ಲೆಲ್ಲ ಹಚ್ಕೋಬೇಕಲ್ವ, ಹತ್ಕೋಬೇಕಲ್ವ ಅದಕ್ಕೆ ಆ ಥರ ನೋಡಿ. ಈ ಥರ ಮಾಡ್ಕೊಂಬಿಟ್ಟು ಎಣ್ಣೆ ಹಾಕಿದ್ಮೇಲೆ, ಎಣ್ಣೆ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಹಿಟ್ಟು ತುಂಬ ಮೃದು ಆಗುತ್ತೆ. ಹಾಗಾಗಿ ಎಣ್ಣೆ ಹಾಕ್ಕೋಬೇಕು ಸ್ವಲ್ಪ, ಅಂದರೆ ಲೈಟಾಗಿ ಕೈಯಲ್ಲಿ ಹಾಕ್ಕೊಂಡು ಸವರ್ಕೋಬೇಕು ಅದಕ್ಕೆ ಹಿಟ್ಟಿಗೆ. ಆ ಎಣ್ಣೆ ಹಾಕ್ಕೊಂಡ್ಮೇಲೆ ನೋಡಿ ಈ ಥರ ನೀಟಾಗಿ ನಾದ್ಕೊಂಡು ನೋಡಿ, ಇನ್ನೂ ಚೆನ್ನಾಗಿ ನಾದ್ಕೋಬೇಕು. ಇದನ್ನು ಹರಳ್ಕೊಳ್ಳೋದಕ್ಕೆ ಬಿಟ್ಟರೆ ಹರಳ್ಕೊಳ್ಳುತ್ತೆ. ಇದನ್ನು ಹಿಟ್ಟನ್ನು ಮಾಡಿಕೊಂಡು ಈ ಥರ ಚೆನ್ನಾಗಿ ಉಂಡೆ ಮಾಡ್ಕೋಬೇಕು. ಉಂಡೆ ಮಾಡೋದು ಗೊತ್ತಲ್ವ ಎಲ್ರಿಗೂ, ಉಂಡೆ ಮಾಡೋದಕ್ಕೆ ಬಂದೇ ಬರುತ್ತೆ ಅಂತ ಗೊತ್ತು ನೋಡಿ. ಈ ಥರ ನೀಟಾಗಿ ನಾದ್ಕೋಬೇಕು. ಈ ಥರ ಹಿಟ್ಟು ಚೆನ್ನಾಗಿ ನಾದ್ಕೊಳ್ಳೋದ್ರಿಂದ ಚಿರೋಟಿ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇದಕ್ಕೆ ಉಪ್ಪು ಆಗಲಿ ಸೋಡಾ ಆಗಲಿ ಏನೂ ಹಾಕೋಂಗಿಲ್ಲ. ನೀವು ಸ್ವಲ್ಪ ಫುಡ್ ಕಲರ್ ಬೇಕಿದ್ದರೂ ಹಾಕ್ಕೋಬೋದು. ಸ್ವಲ್ಪ ಬ್ರೌನಿ ಕಲರ್ ಥರ ಬರೋ ಥರ ಅರಿಶಿನ ಪುಡಿ ಹಾಕ್ಕೊಳ್ತಾರೆ. ನಾನು ಬಟ್ ಅರಿಶಿನ ಪುಡಿ ಹಾಕಿಲ್ಲ, ಫುಲ್ಲು ನ್ಯಾಚುರಲ್, ಇದು ನ್ಯಾಚುರಲ್ ಕಲರೇ ಇರಲಿ ಅಂತ ಹೇಳಿಬಿಟ್ಟು ನೋಡಿ ಈ ಥರ ಉಂಡೆ ಮಾಡಿಕೊಂಡು ಇನ್ನೇನು ಮುಚ್ಚಿಟ್ಕೊಳ್ತಾ ಇದ್ದೀನಿ.
ಆಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಒಂದು ಮಿಕ್ಸಿ ಜಾರ್ಗೆ ಒಂದು ಬೌಲು ಕಡಲೆ ಕುಟಾಣಿ ಗೊತ್ತಲ್ವಾ, ಕುಟಾಣಿ ಹಾಕ್ಕೋಬೇಕು. ಒಂದು ನಾನು ಅಂದರೆ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅದ್ರ ಮೇಲೆ ಹಾಕ್ಕೋಬೇಕು. ನಾನು ಒಂದೂವರೆ ಬಟ್ಲು, ಒಂದೂವರೆ ಬೌಲು ಇದು ಹಾಕ್ಕೊಳ್ತಾ ಇದ್ದೀನಿ ಕುಟಾಣಿ, ಮತ್ತು ಒಂದೂವರೆ ಬೌಲು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಇದು ಕುಟಾಣಿ ಎಷ್ಟು ತೊಗೊಳ್ತೀರೋ ಸಕ್ಕರೆನೂ ಅಷ್ಟೇ ಪ್ರಮಾಣದಲ್ಲೇ ತೊಗೋಬೇಕು. ನೋಡಿ, ಅವೆರಡನ್ನು ಮಿಕ್ಸಿ ಮಾಡಿಕೊಂಡು ಚೆನ್ನಾಗಿ ನುಣ್ಣಿನ ಎರಡು ರೌಂಡ್ ಮಿಕ್ಸಿ ಮಾಡಿಬಿಟ್ರೆ ಫುಲ್ಲು ಪುಡಿ ನುಣ್ಣಗಾಗ್ಬಿಡುತ್ತೆ. ಚಿರೋಟಿ ಮಾಡೋದಕ್ಕೆ ಏನು ಕಡಲೆ ಪುಡಿ ಮತ್ತು ಸಕ್ಕರೆ ಪೌಡರು, ಇದ್ರ ಜೊತೆ ಕೊಬ್ಬರಿ ಆಪ್ಷನಲ್, ಕೊಬ್ಬರಿ ಬೇಕಂದರೆ ಹಾಕ್ಕೋಬೋದು. ಕೊಬ್ಬರಿ ಹಾಕ್ಕೊಂಡ್ರೆ ತುಂಬ ದಿನ ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕಾಗಲ್ಲ, ಹಾಗಾಗಿ ಕೊಬ್ಬರಿ ಹಾಕೊಳ್ದೇ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಲೈಟಾಗಿ ಮಾತ್ರ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ನಮ್ಮ ಮನೇಲಿ ಕೊಬ್ಬರಿ ಯಾರೂ ಇಷ್ಟಪಡೋದಿಲ್ಲ. ಹಾಗಾಗಿ ನಾನು ಕೊಬ್ಬರಿನ ಜಾಸ್ತಿ ಹಾಕ್ಕೊಳ್ತಾಯಿಲ್ಲ, ಟೇಸ್ಟಿಗೆ ಸ್ವಲ್ಪ ಹಾಕ್ಕೊಳ್ತೀನಿ. ಟೇಸ್ಟಿಗೆ ಅಂದರೆ ಹಾಕ್ಕೊಳ್ಳಿಲ್ಲ ಅಂದ್ರೂ ಚೆನ್ನಾಗೇ ಇರುತ್ತೆ. ಮತ್ತು ನೋಡಿ, ಕೊಬ್ಬರಿನೆಲ್ಲ ತುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊಬ್ಬರಿನೇ ತುರ್ಕೊಳ್ಳೋದಂತ ಹೇಳ್ಬಿಟ್ಟು ಕೊಬ್ಬರಿ ತುರ್ಕೊಂಡಿದ್ದೀನಿ ನೋಡಿ. ಇಷ್ಟು ಸಾಕು ಅನಿಸುತ್ತೆ, ಸಾಕು. ಯಾಕಂದರೆ ನಾವು ಮಾಡ್ತಾಯಿರೋದು 15 ಚಿರೋಟಿ ಮಾತ್ರ ಅಲ್ವಾ, ನಾವಿರೋದು ಮನೇಲಿ ಮೂವರು, ಹಾಗಾಗಿ ಸಾಕು ಅಂತ. ನಿಮಗೆ ತುಂಬ ಜನ ಇದ್ದೀರ, ತುಂಬ ಕ್ವಾಂಟಿಟಿಯಲ್ಲಿ ಮಾಡಬೇಕು ಅಂತಂದರೆ ನಿಮ್ಗೆ ಎಷ್ಟು ಕೊಬ್ಬರಿ ಬೇಕೋ ಒಂದು ಕೊಬ್ಬರಿ ಫುಲ್ಲೂ ಹಾಕ್ಕೋಬೋದು ಅದ್ರ ಪುಡಿ ಜೊತೆ. ನೋಡಿ, ನಾನು ಯಾವ ಥರ ಮಾಡ್ಕೊಳ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಕೊಬ್ಬರಿ ತುರ್ಕೊಳ್ಳೋದು ಸ್ವಲ್ಪ ಬೇಜಾರು, ಆದರೂ ಚೆನ್ನಾಗಿರುತ್ತೆ ಅಂತ ತುರ್ಕೋಬೇಕು. ನೋಡಿ, ಇಷ್ಟೇ ಹಾಕ್ಕೊಳ್ತಾ ಇರೋದು ನಾನು. ಇನ್ನೇನು ಅದರಲ್ಲಿ ಮಿಕ್ಸ್ ಮಾಡೋಣ. ಮತ್ತು ಇದಕ್ಕೆ ಏಲಕ್ಕಿ ಪೌಡರ್ ಹಾಕಬೇಕು. ನಾವು ಏಲಕ್ಕಿನ ಕುಟಾಣಿಲಿ ರುಬ್ಕೊಳ್ತೀವಲ್ಲ ಆಗಾದರೂ ಹಾಕ್ಬೋದು, ಮತ್ತು ಪುಡಿ ಮಾಡಿಟ್ಕೊಂಡು ಈ ಟೈಮಲ್ಲಾದರೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಕೋಬೇಕು. ನೋಡಿ, ಯಾವ ಥರ ಅಂದರೆ ಕೊಬ್ಬರಿ ಮತ್ತು ಏಲಕ್ಕಿ ಪೌಡರು ತುಂಬ ಚೆನ್ನಾಗಿ ಮಿಕ್ಸ್ ಆಗಿರಬೇಕು. ಆ ಥರ ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ಸ್ಪೂನಲ್ಲಾದರೂ ಮಾಡ್ಕೋಬೋದು, ಕೈಯಲ್ಲಾದರೂ ಮಾಡ್ಕೋಬೋದು. ಸ್ಪೂನಲ್ಲಿ ಮಾಡ್ಕೊಳ್ಳೋದ್ಕಿಂತ ಕೈಯಲ್ಲಿ ಮಾಡ್ಕೊಂಡ್ರೇ ತುಂಬ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗೋದು. ಸ್ಪೂನಲ್ಲಿ ಒಂದು ಸೈಡ್ ಅಂದರೆ ಇನ್ನೊಂದು ಸೈಡಿಗೆ ಹೋಗ್ಬಿಟ್ಟಿರುತ್ತೆ, ಹಾಗಾಗಿ ಅಷ್ಟು ನೀಟಾಗಿ ಮಿಕ್ಸ್ ಆಗಲ್ಲ ಅಂತ ನನ್ನ ಅಭಿಪ್ರಾಯ. ಬಟ್ ನೀವು ಬೇಕಿದ್ದರೆ ಮಿಕ್ಸ್ ಇದರಲ್ಲೇ ಮಾಡ್ಕೋಬೋದು, ಸ್ಪೂನಲ್ಲೇ ಮಾಡ್ಕೋಬೋದು. ನೋಡಿ, ಹಿಟ್ಟು ಒಂದು ಹಾಫ್ ಆನ್ ಅವರ್ ಆಯ್ತಲ್ಲ, ಇದನ್ನೆಲ್ಲ ಪುಡಿ ಮಾಡ್ಕೊಂಡು ಇದು ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಹಿಟ್ಟು ತುಂಬ ಚೆನ್ನಾಗಿ ನೆಂದ್ಕೊಂಡಿದೆ, ತುಂಬ ಸಾಫ್ಟ್ ಆಗಿದೆ. ನೋಡಿ, ಯಾವ ಥರ ಸಾಫ್ಟ್ ಆಗಿದೆ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ನೆಂದ್ಕೊಂಡಿದೆ. ಚಿರೋಟಿ ರವೆನೂ ಫುಲ್ ಹರಡ್ಕೊಂಡ್ಬಿಟ್ಟಿದೆ. ನೋಡಿ, ತುಂಬ ಚೆನ್ನಾಗಿ ನೆಂದ್ಕೊಂಡಿದೆ ಹಿಟ್ಟುನು. ಈ ಥರ ಬಿಲ್ಲೆ ಮಾಡ್ಕೋಬೇಕು. ನಮ್ಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಬಿಲ್ಲೆ ಮಾಡ್ಕೊಂಡಿರಬೇಕು. ಮತ್ತು ಪಕ್ಕದಲ್ಲಿ ಒಂದು ಕಡಾಯಲ್ಲಿ ಎಣ್ಣೆನೂ ಸ್ಲೋ ಫ್ಲೇಮಲ್ಲಿ ಕಾಯೋಕೆ ಇಟ್ಟಿರಬೇಕು. ಇನ್ನೇನು ಇದನ್ನು ಲಟ್ಟಿಸ್ಕೋಬೇಕು. ಯಾವ ಥರ ಅಂತಂದರೆ ಮಾಮೂಲು ಗೊತ್ತಲ್ಲ, ಪೂರಿ ಲಟ್ಟಿಸ್ಕೊಳ್ತೀವಲ್ಲ ಅದೇ ಥರನೇ ಲಟ್ಟಿಸ್ಕೋಬೇಕು. ಪೂರಿ ಎಷ್ಟು ಬೇಕೋ ಪೂರಿ, ಮಾಮೂಲು ಪೂರಿ ಯಾವ ಥರ ಲಟ್ಟಿಸ್ಕೊಳ್ತೀವಲ್ಲ ಅದೇ ಥರನೇ ಲಟ್ಟಿಸ್ಕೊಂಡಿರಬೇಕು. ನೋಡಿ, ಈ ಥರ ಬಂದಿದೆ ರೌಂಡ್ ಶೇಪಲ್ಲಿ. ನನಗಿದೊಂದು ಬೇರೆ ಚಪಾತಿ ಪೂರಿ ನೀಟಾಗಿ ರೌಂಡ್ ಶೇಪಲ್ಲಿ ಉಚ್ಕೊಳ್ಳೋಕೆ ಬರಲ್ಲ, ಆದರೂ ಇದು ತುಂಬ ಚೆನ್ನಾಗಿ ರೌಂಡ್ ಶೇಪಲ್ಲೇ ಬಂದಿದೆ. ಸ್ವಲ್ಪ ಲೈಟಾಗಿ ಹಿಟ್ಟು ಹಾಕ್ಕೊಂಬಿಟ್ಟು ಉಚ್ಕೊಳ್ಳಿ.
ಇನ್ನೇನು ಉಜ್ಕೊಂಡು ಈ ಕಡೆ ಅಲ್ಲೇ ಎಣ್ಣೆ ಕಾಯ್ತಾ ಇರುತ್ತೆ, ಹಾಗಾಗಿ ಉಜ್ಕೊಂಡು ಇಟ್ಕೊಂಡಿರಬೇಕು. ನೋಡಿ, ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ನೋಡಿ, ರೌಂಡ್ ಶೇಪಲ್ಲಿ ಪೂರಿ ಶೇಪಲ್ಲಿ ಬಂತು ಚಿರೋಟಿ. ಮತ್ತು ಇನ್ನೊಂದು ಇದೇ ಥರನೇ ಎಲ್ಲನೂ ಲಟ್ಟಿಸ್ಕೊಳ್ಳೋಣ. ನೀವು ಒಂದೊಂದೇ ಬೇಕಿದ್ದರೂ ಮಾಡ್ಕೋಬೋದು. ನನಗೆ ಒಂದೊಂದೇ ಮಾಡಿಕೊಂಡು ಎಣ್ಣೆಗೆ ಹಾಕ್ಕೊಂಡು ಇದು ಮಾಡೋದಕ್ಕೆ ಟೈಮ್ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಅಷ್ಟು ಒಂದೇ ಸತಿ ಲಟ್ಟಿಸ್ಕೊಂಡು ಇದು ಮಾಡ್ಕೊಳ್ತಾ ಇದ್ದೀನಿ. ಲಟ್ಟಿಸ್ಕೊಂಡು ಎಣ್ಣೆಗೆ ಹಾಕ್ಕೊಳ್ಳೋಣ ಅಂತ. ಎಣ್ಣೆನ ಕಡೆ ಲೋ ಫ್ಲೇಮಲ್ಲಿ ಇರೋದ್ರಿಂದ ಸ್ವಲ್ಪ ಚೆನ್ನಾಗಿ ಕಾದಿರುತ್ತೆ. ಸ್ವಲ್ಪ ಎಣ್ಣೆ ಚೆನ್ನಾಗಿ ಕಾದಿದ್ರೆ ಬೇಗ ಬೇಗನೆ ಆಗಿಬಿಡುತ್ತೆ ಪೂರಿ. ನೋಡಿ, ಈ ಥರ ಪೂರಿ ಥರನೇ ಇದೇ ಥರನೇ ಎಲ್ಲನೂ ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೊಳ್ಳೋದು ತುಂಬ ಚೆನ್ನಾಗೂ ಇರುತ್ತೆ, ಬಟ್ ಲಟ್ಸೋಕ್ಕೆ ಬರೋರ್ಗಾದರೆ ತುಂಬ ಈಸಿ, ಬರ್ದಿದ್ದವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ, ಇದು ಮಾಡ್ಕೋಬೇಕು. ನೋಡಿ, ಎಣ್ಣೆ ಅಲ್ಲೇ ಕಾದ್ಬಿಟ್ಟಿದೆ ಚೆನ್ನಾಗಿ. ಇನ್ನೇನು ಎಲ್ಲನೂ ಲಟ್ಟಿಸ್ಕೊಂಡಿದ್ದೆ ನಾನು. ಆ ಪಕ್ಕದಲ್ಲಿ ಇದು ಕಡಲೆ ಪೌಡರ್ ಮಾಡಿ ಇಟ್ಕೊಂಡಿದ್ವಲ್ಲ, ಕಡಲೆ ಮತ್ತು ಸಕ್ಕರೆ, ಆ ಪೌಡರ್ನ ಪಕ್ಕದಲ್ಲಿ ಇಟ್ಕೊಂಡಿರಬೇಕು. ನೋಡಿ ಯಾವ ಥರ ಇಟ್ಕೋಬೇಕು ಅಂದರೆ ತುಂಬ ಬ್ರೌನ್ ಕಲರ್ ಬರೋ ಗೋಲ್ಡನ್ ಬ್ರೌನ್ ಬರೋವರೆಗೂ ಇದು ಮಾಡಿ ಇದು ಬೇಯಿಸ್ಕೋಬಾರ್ದು. ಲೈಟಾಗಿ ಲೈಟ್ ವೆಯ್ಟಾಗಿ ಬೇಯಿಸ್ಕೋಬೇಕು. ಯಾಕಂದರೆ ಪೂರಿ ರಫ್ ಆಗಿಬಿಟ್ರೆ ಚಿರೋಟಿದು ಪುಡಿ ನೀಟಾಗಿ ಅದಕ್ಕೆ ಇದು ಸ್ಪ್ರೆಡ್ ಆಗಲ್ಲ ಮತ್ತು ಅಂಟ್ಕೊಳ್ಳೋದಿಲ್ಲ. ಆವಾಗ ಬರೀ ಪೂರಿ ಪೂರಿನೇ ಆಗುತ್ತೆ, ಸ್ವೀಟ್ ಅಂತೂ ಅದ್ರಾಗ ಇರೋದಿಲ್ಲ. ಹಾಗಾಗಿ ಮೆತ್ತಗಿರಬೇಕು, ಚಪಾತಿ ಥರ ಮೆತ್ತಗಿದ್ದರೆ ಲಟ್ಟಿಸ್ಕೋಬೇಕು ನೋಡಿ. ಆಮೇಲೆ ಅದನ್ನು ಕರ್ಕೊಂಡಿರೋದನ್ನ ಪೂರಿನ ಇದ್ರ ಮೇಲೆ ಹಾಕ್ಕೊಂಡು ಒಂದು ಸ್ಪೂನಲ್ಲಿ ಕಡಲೆ ಪುಡಿ ತೊಗೊಂಬಿಟ್ಟು ಈ ಥರ ಎಲ್ಲ ತುಂಬ ಸ್ಪ್ರೆಡ್ ಮಾಡಬೇಕು. ನೋಡಿ ಯಾವ ಥರ ಸ್ಪ್ರೆಡ್ ಮಾಡ್ತಿದ್ದೀನಿ ಅಂತ. ಈ ಥರ ಸ್ಪ್ರೆಡ್ ಮಾಡಿದ್ರೆ ಪುಡಿನೂ ಸ್ವೀಟೆಲ್ಲ ತುಂಬ ಚೆನ್ನಾಗಿ ಕುಟಾಣಿ ಪೌಡ್ರು ಮತ್ತು ಸಕ್ಕರೆ ಪೌಡರು, ಏಲಕ್ಕಿ ಕೊಬ್ಬರಿ ಎಲ್ಲ ಹಾಕ್ಕೊಂಡು ಮಾಡ್ಕೊಂಡಿದ್ವಲ್ಲ ಪೌಡ್ರು, ಅದು ತುಂಬ ಚೆನ್ನಾಗಿ ನೋಡಿ ಯಾವ ಥರ ಸ್ಪ್ರೆಡ್ ಆಗುತ್ತೆ ಅಂತ. ಅಂದರೆ ನೀವು ಅಷ್ಟು ಪೂರಿ ಮಾಡ್ಕೊಂಡು ಈ ಥರ ಇದು ಮಾಡ್ತೀನಿ ಅಂತಂದರೆ ಆಗಿ ಬರೋದಿಲ್ಲ. ಯಾಕಂದರೆ ಅದು ಬಿಸಿ ಇದ್ದ ತಕ್ಷಣವೇ ಈ ಥರ ಫೋಲ್ಡನ್ನ ಮಾಡ್ಕೋಬೇಕು. ನೋಡಿ ಯಾವ ಥರ ಫೋಲ್ಡ್ ಮಾಡ್ಕೋಬೇಕು ಅಂತ ತೋರಿಸಿದ್ನಲ್ವ. ನೋಡಿ ಇಷ್ಟು ಚಿರೋಟಿ ಆಗಿದೆ, ತುಂಬ ಸಾಫ್ಟಾಗಿ, ತುಂಬ ಬಾಯಲ್ಲಿಟ್ಟರೆ ಕರಗೋ ಥರ ಸ್ವೀಟ್. ನೋಡಿ ಎಷ್ಟು ಪದರ ಪದರ, ಇಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿರುತ್ತೆ ಈ ಚಳಿಗಾಲಕ್ಕೂ ಮತ್ತು ದೀಪಾವಳಿಗೂ. ತುಂಬ ದೀಪಾವಳಿ ಹಬ್ಬಕ್ಕೆ ಎಲ್ಲರೂ ಮಾಡ್ತಾರೆ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿನ ನೀವು ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಸಿಗೋಣ ಹೊಸ ವಿಡಿಯೋದೊಂದಿಗೆ. Thank you.